ಬೀಳುವ ಸ್ಥಿತಿಯಲ್ಲಿ ನಿಂತ ಮರಗಳು, ಭಯದ ಭೀತಿಯಿಂದ ಸಂಚರಿಸುವ ವಾಹನ ಸವಾರರು. ಈ ಮರಗಳು ಆಗೋ ಈಗೋ ಬೀಳುವ ಸ್ಥಿತಿಯಲ್ಲಿದ್ದು ಜನರು ಭಯದ ಭೀತಿಯಿಂದ ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿರುವುದು ದಾವಣಗೆರೆ ಜಿಲ್ಲೆಯ ಜಗಳೂರು ಪಟ್ಟಣದ ಹೊರವಲಯದ ಕೊಟ್ಟೂರು ಮುಖ್ಯ ರಸ್ತೆಯಲ್ಲಿ ಕಂಡುಬಂದಿದೆ. ಹೌದು, ಪಟ್ಟಣದ ಹೊರವಲಯದ ಕೊಟ್ಟೂರು ಮುಖ್ಯ ರಸ್ತೆಯಲ್ಲಿ ಕಳೆದ 1.5 ವರ್ಷಗಳ ಹಿಂದೆ ಮರಕ್ಕೆ ಬೆಂಕಿ ತಗುಲಿ ಒಣಗಿದೆ. ಆದರೆ ಮಳೆಗಾಲ ಆರಂಭವಾಗಿದ್ದು ಬಿರುಗಾಳಿಗೆ ಮರ ಯಾವಾಗ ಬೀಳುತ್ತೋ ಗೊತ್ತಿಲ್ಲ. ಆದರೆ ಈ ರಸ್ತೆ ಮಾರ್ಗದಲ್ಲಿ ದಿನನಿತ್ಯ ಲಾರಿ, ಟ್ರಕ್, ಬಸ್, ಆಟೋ ಸೇರಿದಂತೆ ಅನೇಕ ರೀತಿಯ ವಾಹನಗಳು ಓಡಾಡುತ್ತಿದ್ದು ಯಾವ ಸಮಯದಲ್ಲಿ ಮರ ಬೀಳುತ್ತೆ ಎಂಬ ಭಯದಿಂದ ಸಾರ್ವಜನಿಕರು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದೇ ವೇಳೆ ಆಮ್ ಆದ್ಮಿ ಪಕ್ಷದ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಇಬ್ರಾಹಿಂ ಮಾತನಾಡಿದ ಅವರು, ಕಳೆದ 1.5 ವರ್ಷಗಳ ಹಿಂದೆ ಮರಕ್ಕೆ ಬೆಂಕಿ ತಗುಲಿ ಮರ ಒಣಗಿ ಬೀಳುವ ಸ್ಥಿತಿಯಲ್ಲಿದ್ದು ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಮರಗಳನ್ನ ತೆರವುಗೊಳಿಸಲು ಮುಂದಾಗುವ ಅನಾಹುತ ತಪ್ಪಿಸಬೇಕು ಎಂದು ಆಗ್ರಹಿಸಿದ್ರು. ಮತ್ತೊಂದೆಡೆ ಕೊಟ್ಟೂರು ರಸ್ತೆಯಲ್ಲಿರುವ ತ್ಯಾಜ್ಯ ಕಸ ವಿಲೇವಾರಿ ಘಟಕದ ಸಮೀಪ ಮರವೊಂದು ಬಾಗಿ ಬೀಳುವ ಸ್ಥಿತಿಯಲ್ಲಿದ್ದು ಸದರಿ ದೊಡ್ಡ ವಾಹನಗಳ ಸಂಚಾರಕ್ಕೆ ಅಡಚಣೆ ಉಂಟಾಗುತ್ತಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮರ ತೆರವುಗೊಳಿಸಿ ಮುಂದಾಗುವ ಅನಾಹುತ ತಪ್ಪಿಸಬೇಕಿದೆ. ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮರ ತೆರವು ಮಾಡಲಿಕ್ಕೆ ಮುಂದಾಗುತ್ತಾರಾ ಹಾಗೂ ಮುಂದಾಗುವ ಅನಾಹುತಕ್ಕೂ ಮುಂಜಾಗ್ರತೆ ವಹಿಸಿ ಮರಗಳನ್ನ ತೆರವುಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುತ್ತಾರಾ ಕಾದು ನೋಡಬೇಕಿದೆ. MD Abdul Raheeb, NKS TV4 news, Bengaluru.
ಮಾರ್ಗ. ಈ ಮರ ಬೆಂಕಿ ಬಿದ್ದು ವರ್ಷ ಆಗಿದೆ. ಈ ಮರ ಈ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಯಾವುದೇ ಅನಾಹುತ ಆಗದಂತೆ ನೋಡ್ಬೇಕಂತ ಕೇಳ್ಕೊಳ್ತೇವೆ. ಇದು ನೂರಾರು ವಾಹನಗಳು ಓಡಾಡ್ತವೆ ಜಗಳೂರು ಟು ಕೊಟ್ಟೂರು ದಾರಿಯಲ್ಲಿ. ಈ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತವಾಗಿ ಕ್ರಮ ಕೈಗೊಳ್ಳಬೇಕಂತ ಕೇಳ್ಕೊಳ್ತೇವೆ. ಈ ಕೋಳಿ ಫಾರಂ ಹತ್ರ ಒಂದು ಜಾಲಿ ಮರ ಇದೆ. ಆ ಜಾಲಿ ಮರನು ಅನಾಹುತ ಆಗುವ ಸಾಧ್ಯತೆ ಇದೆ. ಆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕಂತ ಕೇಳ್ಕೊಳ್ತೇವೆ. ಈಗ ಮುನ್ಸಿಪಾಲ್ಟಿಯ ಇಷ್ಟ ತ್ಯಾಜ್ಯ ಕಸ ಹಾಕುವ ಸ್ಥಳದಲ್ಲಿ ಅಲ್ಲೊಂದು ಮರ ಇದೆ, ಜಾಲಿ ಮರ ಇದೆ. ಅದನ್ನು ತೆರವುಗೊಳಿಸ್ಬೇಕಂತ ಕೇಳ್ಕೊಳ್ತೇವೆ. ಅಲ್ಲಿ ಕೂಡ ವಾಹನ, ನೂರಾರು ವಾಹನ ಕೊಟ್ಟೂರು ಜಗಳೂರು ಮಾರ್ಗದಲ್ಲಿ ಅದೊಂದು ಪಿಜ್ಜಾಲಿ ಒಂದು ಜಾಲಿ ಮರ ಇದೆ. ಆ ಜಾಲಿ.